ಸರ್ಕಾರದ ವಿರುದ್ಧ ಮೃತ ಪ್ರಜ್ವಲ್ ಕುಟುಂಬ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಸರ್ಕಾರದ ಅವ್ಯವಸ್ಥೆಯ ವಿರುದ್ಧ ಪ್ರತಿಯೊಬ್ಬರೂ ಕೂಡ ಕಿಡಿಕಾರ್ತಾ ಇದ್ದಾರೆ. ಪೊಲೀಸರನ್ನ ಅಮಾನತು ಮಾಡಿದ್ರೆ ಮಗನ ಪ್ರಾಣ ವಾಪಸ್ ಬರುತ್ತಾ? ಸಿಎಂ ಡಿಸಿಎಂ ರಾಜೀನಾಮೆ ಕೊಟ್ಟರೂ ನಮ್ಮ ಮಗ ಬರಲ್ಲ. ಹಾಗಾಗಿ ದಯಮಾಡಿ ಕಾರ್ಯಕ್ರಮವನ್ನ ಮಾಡುವಾಗ ಪ್ಲಾನ್ ಮಾಡಿ, ಅಮಾಯಕರನ್ನ ಬಲಿ ಕೊಡಬೇಡಿ ಅಂತ ಪ್ರಜ್ವಲ್ ಕುಟುಂಬ ಕಣ್ಣೀರನ್ನ ಹಾಕ್ತಿದೆ.
ಪೊಲೀಸವ್ರನ್ನ ಸಸ್ಪೆಂಡ್ ಮಾಡೋದ್ರಿಂದ ಯಾವುದೇ ರೀತಿ ಉಪಯೋಗ ಇಲ್ಲ. ಪೊಲೀಸ್ನವರು ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ. ಬಟ್ ಕ್ರೌಡ್ ಜಾಸ್ತಿ ಆದಾಗ ಅಲ್ಲಿ ಇರ್ತಕ್ಕಂಥ ಪೊಲೀಸು ಸಿಬ್ಬಂದಿ ಸಾಕಾಗಿಲ್ಲ. ಅದರಿಂದ ಆ ಸಿಬ್ಬಂದಿ ಸಾಕಾಗಿಲ್ಲ ಅನ್ನೋದಕ್ಕೆ ಅಲ್ಲಿ ಮೇಲಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ ಸರ್. ಅದನ್ನು ನಾವು ಒಪ್ಪೋದೇ ಇಲ್ಲ ಸರ್. ಅವ್ರಿಗೆ ಅವರು ಪಾಪ ಅವ್ರ ಕೆಲಸನ ಅವ್ರು ಮಾಡಿರ್ತಾರೆ. ಕ್ರೌಡ್ ಜಾಸ್ತಿ ಆದಾಗ, ಸಿಬ್ಬಂದಿ ಕಡಿಮೆ ಆದಾಗ ಈ ಒಂದು ಅನಾಹುತಗಳಾಗಿದೆ. ಇದನ್ನು ಸರ್ಕಾರ ವಹಿಸ್ಕೋಬೇಕೇ ಹೊರತು ಅದನ್ನು ಬಿಟ್ಟು ಅದನ್ನು ಪೊಲೀಸವ್ರ ಮೇಲೆ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡೋದ್ರಿಂದ ಅವ್ರ ಕುಟುಂಬಗಳು ಹಾಳಾಗ್ತವೆ ಹೊರತು ಇದರಿಂದ ನಮಗಂತೂ ಯಾರಿಗೂ ಉಪಯೋಗ ಇಲ್ಲ ಸರ್.
ಏನಮ್ಮ ಅಂದರು, ಈ ಥರ ಮೊಬೈಲ್ ಮಿಸ್ ಆಗಿದೆ. ಯಾರ್ದು? ನಿನ್ನ ಮಗಂದು. ಮಗ ಎಲ್ಲಿ? ಮಗ ಇನ್ನೂ ನಮ್ಗೆ ಯಾರಿಗೂ ಫೋನೇ ಮಾಡಿಲ್ಲ ಸರ್. ಫಸ್ಟ್ ಹೋಗಿ ಮಗ ಎಲ್ಲಿದ್ದಾನೆ ನೋಡಮ್ಮ. ಸರಿ ಆಯಿತು, ನನ್ನ ಮಗಳನ್ನ ನಾನು ಇನ್ನೊಬ್ರನ್ನೆಲ್ಲ ಬಿಟ್ಟು ಇನ್ನೂ ಫ್ರೆಂಡ್ ಒಬ್ಬರು ಇದ್ದರು, ಅವ್ರನ್ನ ಕರ್ಕೊಂಡು ಬೋರಿಂಗ್ ಹಾಸ್ಪಿಟ್ಲಿಗೆ ಹೋದ್ವು. ಅಲ್ಲಿ ಇರಲಿಲ್ಲ ಯಾವ ಪೇಷಂಟ್ಸು, ಅಷ್ಟು ಇದಿರಲಿಲ್ಲ. ವೈದೇಹಿಗೆ ಹೋದ್ವಿ. ಅಲ್ಲೋಗಿ ಕೆಲವರು ಪೇಪರ್ಸ್ ಎಲ್ಲ ಇಟ್ಕೊಂಡಿದ್ರು. ಅವ್ರನ್ನ ಕೇಳಿದ್ವಿ, ಈ ಥರ ಪ್ರಜ್ವಲ್ ಅನ್ನೋರು ಯಾರಾದರೂ ಇಲ್ಲಿದ್ದಾರಾ ಅಂತ. ಪ್ರಜ್ವಲ್ ಅನ್ನೋ ನೇಮಲ್ಲಿ ಯಾರೂ ಇಲ್ಲ ಮೇಡಮ್. ಚೆಕ್ ಮಾಡಿದ್ರು, ಇಲ್ಲ ಮೇಡಮ್, ಬಟ್ ಅನ್ಐಡೆಂಟಿಫೈ ಒಂದು ಬಾಡಿ ಇದೆ, ನೀವು ಅದನ್ನು ನೋಡ್ತೀರಾ? ನೋಡ್ತೀನಿ ಸರ್, ಏನು ಮಾಡೋಕ್ಕಾಗಲ್ಲ. ಪೋಸ್ಟ್ಮಾರ್ಟಮ್ ಅಂತ ಅಲ್ಲ, ಮಾರ್ಚರಿಲಿದೆ ಅಂದಿದ ತಕ್ಷಣವೇ ನನಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು. ಕರ್ಕೊಂಡೋಗಿ ಓಪನ್ ಮಾಡಿದರು. ಓಪನ್ ಮಾಡೋಷ್ಟೊತ್ತಿಗೆ ಕಾಲು ಕಾಣಿಸ್ತು. ಕಾಲು ನೋಡಿದ ತಕ್ಷಣ ಗೊತ್ತಾಯಿತು ನನಗೆ, ನನ್ನ ಮಗಂದೇ ಅದು ಕಾಲು, ಇನ್ಯಾರ್ದು ಅಲ್ಲ ಅಂತ. ಸರಿ ಆಯಿತು, ಆಗೋಯ್ತು. ಇನ್ನು ಸ್ವಲ್ಪ ಪೂರ್ತಿಯಾಗಿ ತೆಗೆದ್ಮೇಲೆ ಫುಲ್ ಕನ್ಫರ್ಮೇ ಆಯಿತು. ಮುಟ್ಟಿದ್ರೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ಎಷ್ಟೊತ್ತಿಗೆ ಹೋಗಿದೆ ಜೀವ ಅಂತಲೂ ಗೊತ್ತಿಲ್ಲ. ಅಟ್ಲೀಸ್ಟ್ ಅವ್ನಿಗೆ ಏಟಾಗಿದ್ರೂ ನಾವು ಹೆಂಗೋ ಕಷ್ಟಪಟ್ಟು ಉಳಿಸ್ಕೊಬಿಡ್ತಿದ್ವಿ. ಜೀವನೇ ಹೋಗ್ಬಿಟ್ಟಿದೆ, ಫುಲ್ಲು ಫ್ರೀಸ್ ಆಗಿಬಿಟ್ಟಿದ್ದಾನೆ, ಫುಲ್ಲು ತಣ್ಣಗಾಗ್ಬಿಟ್ಟಿದ್ದಾನೆ. ಅಷ್ಟು ಮುಟ್ಟಕ್ಕೆ ಕೂಡ ಬಿಟ್ಟಿಲ್ಲ ನಮಗೆ. ಮುಟ್ಬೇಡಿಮ್ಮ ಮುಟ್ಬೇಡಿಮ್ಮ ಅಂತ ಅಷ್ಟೇ ಕ್ಲೋಸ್ ಮಾಡಿಬಿಟ್ರು. ಮುಖ್ಯಮಂತ್ರಿಗಳಿದ್ದಾರಲ್ಲ, ಅವರು ಬಂದರು, ನೋಡಿದ್ರು, ಏನೂ ರೆಸ್ಪಾಂಡ್ ಮಾಡಿಲ್ಲ, ಸುಮ್ಮನೆ ಹಂಗೆ ಹೊಟ್ಟೋದ್ರು. ನಾವು ಹೇಳಿದ್ವಿ, ಇವಾಗ ಎಲ್ಲಿ ಕಳಿಸ್ತಿದ್ದೀರಾ ಸರ್? ವಿಕ್ಟೋರಿಯಾ ಆಸ್ಪತ್ರೆ. ನಮಗೆ ಬೇಡ ಸರ್, ನಮ್ಗೆ ಹಿಂಗೆ ಕಳಿಸಿ, ನಾವು ಹಿಂಗೆ ಹೋಗ್ತೀವಿ, ನಮಗೆ ಪೋಸ್ಟ್ಮಾರ್ಟಮ್ ಬೇಡ. ಇಲ್ಲ ಮೇಡಮ್, ಪ್ರೊಸೀಜರ್, ನೀವು ಅಲ್ಲಿಗೆ ಹೋಗ್ಬಿಟ್ಟು ಬೇಕಾದ್ರೆ ಏನಾರ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿರೋ ಸಿಬ್ಬಂದಿಗಳು ಕಳಿಸ್ಬಿಟ್ರು ವಿಕ್ಟೋರಿಯಾ ಇದಕ್ಕೆ. ಸರಿ ಅಂತ ಹೋದರೆ ಅಲ್ಲಿ ಅಷ್ಟು ಜನ ಪೊಲೀಸವರಿದ್ದರು, ಗೇಟಿತ್ತು, ಜಸ್ಟ್ ಓಪನ್ ಮಾಡಿದರು, ತೊಗೊಂಡೊಟ್ಟೋಗ್ಬಿಟ್ರು. ನಾವು ಅಷ್ಟು ಪಡ್ಕೊತಾ ಇದ್ದೀವಿ, ಗೇಟ್ ಹತ್ರ ಹಿಡ್ಕೊಂಡು ಹೊಡ್ಕೊತಾ ಇದ್ದೀವಿ, ಪೋಸ್ಟ್ಮಾರ್ಟಮ್ ಬೇಡ, ನಮ್ಮ ಮಗನ ನಾವು ಕೊಟ್ಬಿಡಿ ಅಂತ ಕೈಯೆಲ್ಲ ಮುಗಿದು ಅಷ್ಟು ಪೊಲೀಸವ್ರಿಗೆ ಕೇಳ್ಕೊತಾ ಇದ್ದೀವಿ. ಅವ್ರೇನು ರೆಸ್ಪಾಂಡ್ ಮಾಡ್ತಿಲ್ಲ, ಬಾಗ್ಲು ಹಾಕ್ಬಿಟ್ಟು ಗೇಟ್ ಬೀಗ ಹಾಕ್ಬಿಡ್ತಾ ಇದ್ದಾರೆ, ನಮ್ಮನ್ನು ಬಿಡ್ತಾನೇ ಇಲ್ಲ.
ಪೋಸ್ಟ್ ಮಾರ್ಟಮ್ ಪ್ರೊಸೀಜರ್ ಮಾಡೋಕ್ಕೆ ಮಾತ್ರ ನಮ್ಮ ಹಸ್ಬೆಂಡ್ನ ಒಳಗಡೆ ಕರ್ಕೊಂಡಿದ್ದಾರೆ. ಏನು ಬೇಕೋ ಇನ್ಫಾರ್ಮೇಷನ್ ತೊಗೊಳೋದಕ್ಕೆ, ಏನು ಬೇಕೋ ಇನ್ಫಾರ್ಮೇಷನ್ ತೊಗೊಳೋದಕ್ಕೆ ನೀವು ಒಳಗಡೆ ಅವ್ರನ್ನ ಕರ್ಕೊಂಡಿದ್ದೀರಾ.
ಪೊಲೀಸವ್ರನ್ನ ಸಸ್ಪೆಂಡ್ ಮಾಡಿ ಏನೂ ಯೂಸ್ ಇಲ್ಲ ಸರ್. ಇದು ಗೌರ್ಮೆಂಟ್ ಮಾಡಿರೋ ಮಿಸ್ಟೇಕು. ಅವರು ಸರಿಯಾಗಿ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಪ್ರಿಕಾಷನ್ಸ್ ಎಲ್ಲ ತಗೊಂಡು ಮತ್ತೆ ಅವರು ಎಲ್ಲ ಆರ್ಗನೈಸ್ ಮಾಡಬೇಕಿತ್ತು. ಅವ್ರು ಮಾಡಿದ ತಪ್ಪಿಗೆ ಪೊಲೀಸವ್ರ ಮೇಲೆ ಹಾಕಿದ್ರೆ ಏನು ತಪ್ಪಿದೆ? ಅವ್ರು ಪೊಲೀಸವ್ರು ಆಲ್ರೆಡಿ ಹೇಳಿದ್ರಂತೆ, ಇಲ್ಲ ಸರ್ ಬೇಡ, ಆಗೋದಿಲ್ಲ, ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದಮೇಲೂ ಇವ್ರು ಯಾಕೆ ಬಲವಂತವಾಗಿ ಅವರಿಗೆ ಮಾಡಬೇಕು ಅಂತ ಹೇಳಿದ್ರು? ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಬೇಕಂದ್ರೆ ಎಷ್ಟು ಜನ ಸಲಹೆ ತೊಗೋಬೇಕು ನೀವು? ಗೌರ್ಮೆಂಟಲ್ಲಿ ನೀವು ಎಷ್ಟು ವರ್ಷದಿಂದ ಇದ್ದೀರಾ, ನಿಮಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಅಂತ ನಾನು ಕೇಳೋದು. ನೀವು LLB ಓದಿದ್ದೀರಲ್ವ ಸಿದ್ದರಾಮಯ್ಯ ಅವರೇ, ನಿಮಗೆ ಗೊತ್ತಿಲ್ವ ಇಷ್ಟು ಮಾತ್ರ ಹೆಂಗೆ ಆರ್ಗನೈಸ್ ಮಾಡಬೇಕು ಅಂತ? ಇಲ್ಲೇ DK Shivakumar ಅವ್ರು ಬಂದ್ರಲ್ವಾ ಬಾಡಿ ಹತ್ರ, ಅವಾಗ ನಾವು ಅವ್ರ ಹತ್ರ ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಅಲ್ವಾ, ಪೊಲೀಸ್ ಸಿಬ್ಬಂದಿ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ಬೇಡ ಸರ್ ಇಷ್ಟೆಲ್ಲ ಆಗೋಗಿದೆ, ನಮ್ಮ ಮಗುನ ನಮಗೆ ಕೊಟ್ಬಿಡಿ ಅಂದರೆ ಯಾವ ಇದಕ್ಕೋಸ್ಕರ ನೀವು ಪೋಸ್ಟ್ ಮಾರ್ಟಮ್ ಮಾಡಿದ್ರಿ? ನನಗೆ ಅದು ಬೇಕೇ ಬೇಕು, ನೀವು ಹೇಳಲೇಬೇಕು ಅದನ್ನು ನನಗೆ. ಯಾವ ವಿಷಯಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ ನಮ್ಮ ಮಗುಗೆ? ಅಲ್ಲಿ ಮರ್ಡ್ರ್ ಆಗಿತ್ತಾ, ಇಲ್ಲ ಬೇರೆ ಏನಾದರೂ ಸೂಸೈಡ್ ಮಾಡ್ಕೊಂಡಿದ್ರ ಅವರು? ಏನೂ ಇಲ್ವಲ್ಲ, ಗೌರ್ಮೆಂಟಿಂದ ಆಗಿದ್ದ ಮಿಸ್ಟೇಕಿಂದ ನನ್ನ ಮಗು ಸತ್ತೋಯ್ತು. ಅದರಿಂದ ನೀವು ಏನಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ? ಅಷ್ಟು ಜನ ಹತ್ರ ರಿಕ್ವೆಸ್ಟ್ ಮಾಡಿದ್ರಲ್ಲ ನಾವು, ಅದಕ್ಕೆ ನೀವು ಆನ್ಸರ್ ಕೊಡಬೇಕು ನನಗೆ. ಕೊಟ್ಟಿಲ್ಲ ಅಂದರೆ ನಾನು ಬಿಡಲ್ಲ, ನಾನು ಕೇಸ್ ಫೈಲ್ ಮಾಡೇ ಮಾಡ್ತೀನಿ ಹೈಕೋರ್ಟಲ್ಲಿ, ನಾನು ಬಿಡಲ್ಲ. ತಪ್ಪು ನಿರ್ಧಾರ, ತಪ್ಪು ಕ್ರಮ ತೊಗೊಂಡಿದ್ದಾರೆ. ನಿಮಗೆ ಆಯೋಜ ಮಾಡೋಕ್ಕಾಗಲಿಲ್ಲ, ಇಲ್ಲ ನಿಭಾಯಿಸೋಕ್ಕಾಗಲಿಲ್ಲ ಅಂದರೆ ಹೋಗಬಾರ್ದು, ಮಾಡಬಾರ್ದು. ಗೌರ್ಮೆಂಟಲ್ಲಿ ನಿಮ್ಗೆ ಅಷ್ಟು ದೊಡ್ಡ ಪವರ್ ಇದೆ ಅಂದರೆ ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಇಷ್ಟು ಜನ ನಿಮಗೆ ಓಟ್ ಹಾಕಿ ಗೆಲ್ಸಿದ್ದೇನಕ್ಕೋಸ್ಕರ? ಒಳ್ಳೆ ಸರ್ಕಾರ ಬರಲಿ, ಒಳ್ಳೇದಾಗಲಿ ಜನಕ್ಕೆ ಅಂತ. ಈ ಥರ ಅನ್ಯಾಯವಾಗಿ ಸಣ್ಣ ಸಣ್ಣ ಮಕ್ಕಳು ಸಾಯಲಿ, ನಿಮಗೆ ಹೆಸರು ಬರಬೇಕು ಅನ್ನೋದಕ್ಕೋಸ್ಕರ RCB ಅವ್ರನ್ನ ಕರೆಸೋ ಅವಶ್ಯಕತೆ ಇರಲಿಲ್ಲ. ಎಲ್ಲರೂ ನೋಡಿ ಖುಷಿಪಟ್ಟರು RCB ಟೀಮ್ನ ಕರೆಸಿ ಇಂಥ ಅನಾಹುತ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿತ್ತು? ಇದರಲ್ಲಿ ನಿಮ್ಮ ಮಕ್ಕಳಿದ್ದಿದ್ರೆ ಏನು ಮಾಡ್ತಿದ್ರಿ ಅಂತ ನಾನು ಕೇಳ್ತೀನಿ. ನಿಮ್ಮ ಮಕ್ಕಳನ್ನೆಲ್ಲ ಸೇಫ್ ಗಾರ್ಡ್ ಮಾಡಿಕೊಂಡು VIP ಪಾಸಲ್ಲಿ ಕರ್ಕೊಂಡೋಗಿ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡ್ರಲ್ಲ Virat Kohli ಜೊತೆ. ಬೇರೆ ಮಕ್ಕಳು ಜೀವನ ಅಂದರೆ ಅಷ್ಟೊಂದು ಚೀಪಾ ಸರ್ ನಿಮಗೆ? ಒಂದು ಮಗು ಜೀವನ ವಾಪಸ್ ಕೊಡೋಕ್ಕಾಗತ್ತಾ ನಿಮ್ಮ ಸರ್ಕಾರ ಅಲ್ಲ? ನೀವು 22 ವರ್ಷದ ಮಗುನ ವಾಪಸ್ ಕೊಡ್ತೀರಾ? ಕೊಡ್ತೀರಾ ಹೇಳ್ರಿ. ಕೊಡಂಗಿದ್ರೆ ಮಾತಾಡಬೇಕು, ಇಲ್ಲಾಂದರೆ ಯಾವ ಪ್ರೋಗ್ರಾಮ್ ಮಾಡಬೇಡ್ರಿ. ನಿಮ್ಗೆ ಯೋಗ್ಯತೆ ಇಲ್ಲಾಂದರೆ ಬಿಟ್ಬಿಡ್ರಿ. ಏನಕ್ಕೆ ಮಾಡ್ತೀರಿ ಇಂಥ ಪ್ರೋಗ್ರಾಮ್ಗೆಲ್ಲ? ನಿಮ್ಮ ಹೆಸರು ಉಳಿಸ್ಕೊಳ್ಳೋಸ್ಕೋಸ್ಕರ ಯಾಕ್ರಿ ಇಷ್ಟೊಂದು ಜನ ಜೀವ ತೆಗಿತೀರಾ? 11 ಜನ ಮಕ್ಳು ಏನ್ರಿ ಪಾಪ ಮಾಡಿದ್ರು ನಿಮಗೆ? ಏನ್ರಿ ಪಾಪ ಮಾಡಿದ್ರು? ನೀವು ಆರಾಮಾಗಿ ಕೂತ್ಕೊಂಡು ಲಕ್ಷಗಟ್ಟಲೆ ಸಂಪಾದನೆ ಮಾಡ್ಬೋದು. ಇವತ್ತು ಆ ಲಕ್ಷ ಕೊಟ್ರು ನಮ್ಮ ಮಕ್ಕಳು ಬರಲ್ವಲ್ಲರಿ.